ಹಲೋ ಸ್ನೇಹಿತರೆ, welcome back R K TECH LINGASUGUR YouTube channel. ಈ ದಿನದ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ಏನಪ್ಪ ಅಂತ ಆ ಗುಡ್ ನ್ಯೂಸ್ ನೋಡ್ತಾ ಇದ್ದೀರಾ? ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಒಂದು ಸಾವಿರ ಹಣ ಕೊಡಲಾಗುತ್ತೆ ಅಂತ ನಾವೀಗಾಗಲೇ ನ್ಯೂಸಲ್ಲಿ ಮತ್ತು ನ್ಯೂಸ್ ಪೇಪರಲ್ಲಿ ಎಲ್ಲ ಕಡೆನೂ ನೋಡಿದ್ದೀವಿ. ಇದು ನಿಜಾನಾ ಅಥವಾ ಸುಳ್ಳಾ ಅಂತ ಈ ವಿಡಿಯೋ ಕೊನೆವರೆಗೂ ನೋಡಿ ನಿಮಗೆ ಅರ್ಥ ಆಗುತ್ತೆ. ಹೌದು ಸ್ನೇಹಿತರೆ, ಇದೆಲ್ಲ ಗುಡ್ ನ್ಯೂಸ್ ಅಂದಮೇಲೆ ನಿಜನೇ ಇರುತ್ತಲ್ವಾ? ಸೊ ಯಾರಾದರೂ ಸುಳ್ಳಿರೋ ಮಾಹಿತಿಗೆ ಯಾರಾದರೂ ಗುಡ್ ನ್ಯೂಸ್ ಅಂತ ಹೇಳ್ತಾರಾ? ಇಲ್ಲ ತಾನೇ. ಸೊ ಅದೇ ಥರ ರೇಷನ್ ಕಾರ್ಡ್ ಹೊಂದಿದವರಿಗೆ ಪ್ರತಿ ತಿಂಗಳು ಮೋದಿ ಸರ್ಕಾರ ಒಂದು ಸಾವಿರ ಹಣ ಕೊಡಲಾಗುತ್ತೆ ಅಂತ ನ್ಯೂಸಲ್ಲಿ ಆಗಿರ್ಬೋದು, ನ್ಯೂಸ್ ಪೇಪರಲ್ಲಿ ಆಗಿರ್ಬೋದು ಈಗಾಗಲೇ ನಾವು ನೋಡಿದ್ವಿ. ಇದು ನಿಜನಾ ಅಂತ ನೋಡುವುದಾದರೆ ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕಂದರೆ ಈ ಥರ ಸುಳ್ಳು ಸುದ್ದಿನೆಲ್ಲ ಈಗ ನಾವು ಮಾ ಮೀಡಿಯಾದಲ್ಲಾಗಿರ್ಬೋದು, ಈ ಥರ ಪತ್ರಿಕಾಗೋಷ್ಠಿಯಲ್ಲಿ ಯಾರೂ ನೀಡುವುದಿಲ್ಲ. ಸೊ ಇದು ನಿಜಾನೇ, ಯಾಕಂದರೆ ಮೋದಿ ಸರ್ಕಾರದಿಂದನೇ ಈ ಮಾಹಿತಿ ಬಂದಿದೆ. ನಾನು ಬೇರೆಲ್ಲ ಕಡೆ ವಿಚಾರಿಸ್ಬಿಟ್ಟೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇರೋದು, ಯಾಕಂದರೆ ಇದು ನಿಜಾನೇ. ರೇಷನ್ ಕಾರ್ಡ್ ಇದ್ದವರಿಗೆ ಪ್ರತಿ ತಿಂಗಳು ಒಂದು ಸಾವಿರ ಹಣ ನೀಡಲಾಗುತ್ತೆ ಅಂತ ಹೇಳಿದ್ದಾರೆ. ಇದು ಯಜಮಾನಿ ಖಾತೆಗೆ ಬರುತ್ತೋ ಅಥವಾ ಮನೆಯಲ್ಲಿ ಯಜಮಾನನ ಖಾತೆಗೆ ಬರುತ್ತೋ ಇದು ಗೊತ್ತಿಲ್ಲ. ಒಟ್ಟಿನಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ನೋಡಬಹುದು. ಇದನ್ನು ಯಾವ ಕಾರಣಕ್ಕೆ ಕೊಡ್ತಾ ಇದ್ದಾರೆ, ಏನಿದು ಯೋಜನೆ ಅಂತ ನೋಡೋದಾದರೆ ಇದ್ರ ಬಗ್ಗೆ ಇನ್ನೂ ಯಾವುದೇ ಮಾಹಿತಿಯನ್ನು ಹೊರ ಹೊರ ಹಾಕಿಲ್ಲ. ಏನು ಯೋಜನೆ, ಏನು ರೀಸನ್ ಅಂತ ಹೇಳಿಲ್ಲ. ಬಟ್ ಈಗ modiji ಅವ್ರು ಮಾಡ್ತಾ ಇದ್ದಾರೆ ಅಂದರೆ ಅದರಿಂದ ಒಂದು ಒಳ್ಳೆಯ ಉದ್ದೇಶನೇ ಇರುತ್ತೆ ಅಂತ ಭಾವಿಸಿದ್ದೇವೆ. ಯಾಕಂದರೆ ಅವರು ಈ ಥರ ಸುಳ್ಳು ಸುದ್ದಿ ಆಗಿರ್ಬೋದು ಅಥವಾ ಬೇಕಾಬಿಟ್ಟಿ ಅಂದ್ರೇನು ಯೋಜನೆಗಳನ್ನು ಜಾರಿಗೆ ತರೋದು ಈ ಥರದ್ದು ಯಾವತ್ತೂ ಮಾಡಿಲ್ಲ. ಅವ್ರು ಇದುವರೆಗೂ ಏನು ಮಾಡಿದಾರಲ್ಲ ಅದೆಲ್ಲ ಮುಂದಾಲೋಚನೆಯಿಂದ ಮಾಡಿದ್ದಾರೆ ಅಂತ ಎಲ್ಲ ಜನಗಳು, ಅಂದರೆ ಕರ್ನಾಟಕದ ಜನತೆ ಆಗಿರ್ಬೋದು, ಎಲ್ಲ ಜನರು ಸಹ ನಂಬ್ತಾರೆ. ಸೊ ಆ ನಂಬಿಕೆ ಸಹ ನನ್ನಲ್ಲಿದೆ. ಯಾಕಂದರೆ ಅವರು ಮುಂದೆ ಯಾವುದಾದ್ರೂ ಒಂದು ಒಳ್ಳೆಯ ಇಂಟೆನ್ಷನ್ ಇಟ್ಕೊಂಡು ಈ ಒಂದು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಖಾತೆಗೆ ಹಾಕ್ತೀವಿ ಅಂತ ಹೇಳಿರ್ಬೋದು. ಸೊ ನೋಡೋಣ ರೀಸನ್ ಏನು ಕೊಡ್ತಾರೆ ಮುಂದೆ. ಈ ಈ ವೀಕಲ್ಲಿ ಬರ್ಬೋದು ಆಲ್ಮೋಸ್ಟ್. ಈ ಒಂದು ಸುದ್ದಿ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ, ಹಾಗಾಗಿ ಅವರು ರಿಯಾಕ್ಟ್ ಮಾಡ್ತಾರೆ ಯಾವ ರೀಸನ್ಗೆ ಕೊಡ್ತಾ ಇದ್ದೀವಿ ಮತ್ತು ಏನಿದ್ರ ಯೋಜನೆ ಅಂತ ನೋ ನೋಡ್ಬೋದು. ಸೊ ಇದು ಎ ಪಿ ಎಲ್ ಕಾರ್ಡ್ ಮತ್ತು ಬಿ ಪಿ ಎಲ್, ಅಂತ್ಯೋದಯ ಕಾರ್ಡ್ ಈ ಎಲ್ಲ ಕಾರ್ಡ್ಗೂ ಸಿಗುತ್ತಾ ಅಂತ ನಿಮ್ಮ ತಲೆಯಲ್ಲಿ ಏನಾದರೂ ಯೋಚನೆ ಬಂದರೆ ಇಲ್ಲ ಸ್ನೇಹಿತರೆ, ಖಂಡಿತ ಇಲ್ಲ. ನಿಮಗೆ ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಆದರೂ ಇರಬೇಕು ಇರಬೇಕು ಇಲ್ಲ ಅಂದರೆ ಅಂತ್ಯೋದಯ ಕಾರ್ಡ್ ಆದರೂ ಇರಬೇಕು. ಯಾಕಂದರೆ ಎ ಪಿ ಎಲ್ ಕಾರ್ಡ್ ಇದ್ದವರಿಗೆ ಈ ಏನು ಗೃಹಲಕ್ಷ್ಮಿ ಅಮೌಂಟ್ ಬರುತ್ತಲ್ಲ ಅದು ಸಿಗುತ್ತೆ. ಬಟ್ ಇಲ್ಲಿ ಕೇಂದ್ರ ಸರ್ಕಾರದಿಂದ ಬರುವಂಥ ಈ ಯೋಜನೆ, ಈ ಯೋಜನೆ ಹೆಸರೇ ಇಟ್ಟಿಲ್ಲ ಇನ್ನು. ಸೊ ಈ ಯೋಜನೆಯಲ್ಲಿ ಬರುವಂಥ ಒಂದು ಸಾವಿರ ರೂಪಾಯಿ ಹಣ ಅವರಿಗೆ ಬರೋದಿಲ್ಲ. ಆದರೆ ಈ ಬಿ ಪಿ ಎಲ್ ಕಾರ್ಡ್ ಇರುವವರು, ಅಂದರೆ ಈಗ A P L B P L card ಅಂತ ಯಾವುದ್ರ ಬೇಸ್ ಮೇಲೆ ಮಾಡಿರ್ತಾರೆ ಅಂದರೆ ನಮಗೆ ಬರುವಂಥ ವರ್ಷದ ಇನ್ಕಮ್ ಏನಿದೆ ಅದ್ರ ಮೇಲೆ ಮಾಡಿರ್ತಾರೆ. ಇಲ್ಲಿ ಒಂದು ಗೊಂದಲ ಸೃಷ್ಟಿಯಾಗಿದೆ. ಯಾಕಂದರೆ B P L ration card ಒಂದು ಲಕ್ಷ ಇಪ್ಪತ್ತು ಸಾವಿರದ ಒಳಗೆ ಇರಬೇಕು, ಅದಕ್ಕಿಂತ ಜಾಸ್ತಿ ಮೀರಿದರೆ ಅದು ಬಿ ಪಿ ಎಲ್ ಕಾರ್ಡ್ ಅಂತ ಕನ್ಸಿಡರ್ ಮಾಡಲ್ಲ. ಬಟ್ ಇಲ್ಲಿ ಈ ಒಂದು ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಕೊಡಬೇಕಾದ್ರೆ ಗ್ರಾಮೀಣ ಪ್ರದೇಶದಲ್ಲಿರುವವರ ಆದಾಯ ಎರಡು ಲಕ್ಷಕ್ಕಿಂತ ಜಾಸ್ತಿ ಮೀರಿರಬಾರ್ದು ಅಂತ ಹೇಳಿದ್ದಾರೆ.
ಸೊ ನೆಕ್ಸ್ಟ್ ನೋಡೋದಾದರೆ ನಗರ ಪ್ರದೇಶದಲ್ಲಿ ಮೂರು ಲಕ್ಷಕ್ಕಿಂತ ಜಾಸ್ತಿ ಮೀರಿರಬಾರ್ದು ಇನ್ಕಮ್, ಅಂದರೆ ಆ್ಯನ್ಯುವಲ್ ಇನ್ಕಮ್. ಸೊ ಅಂಥವ್ರಿಗೆ ಮಾತ್ರ ಈ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಹಣ ಪಡೆಯಲು ಸಾಧ್ಯ ಇದೆ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಒಂದು ಕನ್ಫ್ಯೂಷನ್ ಇದೆ, ಅದು ಮುಂದೆ ನೋಡೋಣ ಏನು ಕೊಡ್ತಾರೆ ರೀಸನ್ ಅಥವಾ ಯಾವ ಥರ ಕ್ಲಾರಿಫಿಕೇಷನ್ ಕೊಟ್ಟು ಅಮೌಂಟ್ ಹಾಕ್ತಾರೆ ಅಂತ ನಾವು ಮುಂದಿನ ದಿನಗಳಲ್ಲಿ ನೋಡೋಣ. ಸೊ ಆಧಾರ್ ಕಾರ್ಡ್ ಅಂದರೆ ಈಗ ಆಧಾರ್ ಕಾರ್ಡ್ಗೆ ನಿಮ್ಮೆಲ್ಲ ರೇಷನ್ ಕಾರ್ಡು ಖಂಡಿತ ಲಿಂಕ್ ಆಗಿರಬೇಕು. ಇಲ್ಲ ಅಂದರೆ ಈ ಒಂದು ಅಮೌಂಟ್ ಪಡೆಯೋಕ್ಕೆ ಸಾಧ್ಯ ಆಗಲ್ಲ. ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಎಲ್ಲದಕ್ಕೂ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿ. ಮತ್ತು ನಮಗೆ ಇಲ್ಲೊಂದು ಸುದ್ದಿ ಕೇಳಿ ಬರ್ತಾಯಿದೆ, ನನಗೊಂದು ಕಮೆಂಟ್ ಕಮೆಂಟ್ಸ್ ಮಾಡ್ತಾರೆ ಸುಮಾರು ಜನ. ಏನಂದರೆ ಈಗ ರೇಷನ್ ಕಾರ್ಡ್ಗೆ ಒ ಟಿ ಪಿ ಕಳಿಸ್ತಾ ಇಲ್ಲ ನಾವು ರೇಷನ್ ತೊಗೋಬೇಕಾದ್ರೆ ಅಂತ ಹೇಳ್ತಿದ್ದಾರೆ, ಇದು ನಿಜನಾ ಅಂತ. ಹೌದು ಸ್ನೇಹಿತರೆ, ಇದೆಲ್ಲ ನಿಜ. ಯಾಕಂದರೆ ಈ ಒಂದು ಒ ಟಿ ಪಿಯಿಂದ ಏನು ರೇಷನ್ ಪಡಿತಿದ್ರಲ್ಲ, ಇಲ್ಲಿ ಒಂದು ದೊಡ್ಡ ಸ್ಕ್ಯಾಮೇ ನಡೀತಿದೆ. ಯಾಕಂದರೆ ಮಧ್ಯವರ್ತಿಗಳೇನಿದ್ದಾರಲ್ಲ, ಸುಳ್ಳು ಸುಳ್ಳು ಒ ಟಿ ಪಿಗಳು ಅಂದರೆ ಒ ಟಿ ಪಿ ಅವ್ರ ಹತ್ರ ಇಸ್ಕೊಂಡು ಮೊಬೈಲ್ ನಂಬರಿಂದ ಸುಳ್ಳು ಸುಳ್ಳು ರಿಜಿಸ್ಟರ್ ಮಾಡಿಬಿಟ್ಟು ಅವರು ರೇಷನ್ ತೊಗೊಳ್ಳಿ ಬಿಡಲಿ, ಬಟ್ ತೊಗೊಂಡಿರೋ ಥರ ಇಲ್ಲಿ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಕೆಲವೊಬ್ಬರಿಗೆ ಮೋಸ ಆಗ್ತಿದೆ, ವಂಚನೆ ಆಗ್ತಿದೆ. ಈ ಎಲ್ಲ ಸ್ಕ್ಯಾಮ್ಗಳಿಂದನೂ ಅಂದರೆ ಈಗ ಬಡ ಜನಗಳಿಗೆ ಏನೂ ಗೊತ್ತಾಗಲ್ಲ, ಅವರು ತೊಗೊಂಡಿದ್ದಾರೋ ಇಲ್ವೋ ಅಂತಲೂ ಗೊತ್ತಾಗಲ್ಲ, ಎಷ್ಟು ಕೊಟ್ಟರು ಎಷ್ಟಿಲ್ಲ ಅಂತಲೂ ಗೊತ್ತಾಗಲ್ಲ. ಸೊ ಇಲ್ಲಿ ಈ ಥರ ಇದ್ದಾಗ ಇದು ಎಲ್ಲ ಜನಗರು ಜನರಿಗೂ ಸಹ ತೊಂದರೆ ಆಗ್ತಾಯಿದೆ. ಹಾಗಾಗಿ ಈ ಒಂದು ಮಾಹಿತಿ ಸರ್ಕಾರದ ಗಮನಕ್ಕೆ ಹೋಗಿದ್ದು, ಅವ್ರೇನು ಮಾಡಿದ್ದಾರೆ, ನಿಮ್ಮ ಮನೇಲಿ ಎಲ್ಲರೂ ಸಹ ಅಂದರೆ ಈಗ ಯಾರ್ಯಾರು ಸದಸ್ಯರಿದ್ದಾರಲ್ಲ ಅವರೆಲ್ಲರೂ ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿಸ್ಬಿಟ್ಟು ನೀವು ಮಂತ್ಲಿ ಮಂತ್ಲಿ ಬಂದು ಬಯೋಮೆಟ್ರಿಕ್ ಮೂಲಕನೇ ನೀವು ನಿಮ್ಮ ರೇಷನ್ ತೊಗೊಂಡು ಹೋಗಬೇಕು ಅಂತ ಹೇಳಿದ್ದಾರೆ. ಇದೊಂದು ಗುಡ್ ಡಿಸಿಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ಸುಮಾರು ಕಡೆ ನೋಡ್ತೀವಿ, ಮಧ್ಯವರ್ತಿಗಳಿಂದ ಏನೆಲ್ಲ ವಂಚನೆಗಳಾಗುತ್ತೆ. ಎಸ್ಪೆಷಲಿ ಹಳ್ಳಿ ಜನಗಳಿಗೆ, ಬಡ ಜನಗಳಿರ್ತಾರೆ, ಅವರಿಗೆ ಏನೂ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಮಧ್ಯವರ್ತಿಗಳೇ ಅರ್ಧ ರೇಷನ್ ತೊಗೊಳ್ಳೋ ಥರ ಇರುತ್ತೆ. ಸೊ ಈ ಒಂದು ಬಯೋಮೆಟ್ರಿಕ್ ಏನು ಮಾಡಿದಾರಲ್ಲ ಇವಾಗ, ಅಂದರೆ ಈಗ ನಿಮ್ಮ ಮನೇಲಿ ಏನಾದರೂ ವಯಸ್ಸಾದವರು ಅಥವಾ ಅಂಗವಿಕಲರು ಏನಾದರೂ ಇದ್ದರೆ ಅವರ ಮನೆಯ ಬಾಗಿಲಿಗೆ ಹೋಗಿ ರೇಷನ್ ತಲುಪಿಸುವ ಒಂದು ಯೋಜನೆಯನ್ನು ಕೈಗೊಳ್ಳುತ್ತೆ ಅಂತ ನಮಗೆ ತಿಳಿದು ಬಂದಿದೆ. ನೋಡೋಣ, ಈ ಎಲ್ಲ ಯೋಜನೆಗಳು ಅಂದರೆ ಇಷ್ಟೆಲ್ಲ ಅಪ್ಡೇಟ್ ನಮ್ಮ ಕರ್ನಾಟಕದಲ್ಲಾದರೆ ಎಲ್ಲರೂ ಸಹ ಖುಷಿ ಪಡ್ತಾರೆ. ಒಂದು ತಿಂಗಳು ಎರಡು ತಿಂಗಳು ಕಷ್ಟ ಆಗ್ಬೋದು, ಆಮೇಲೆ ಅದಕ್ಕೆ ಅಡಾಪ್ಟ್ ಆಗ್ತಾರೆ ಎಲ್ಲ ಜನಗಳು ಸಹ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂದರೆ ಬಯೋಮೆಟ್ರಿಕ್ ಮಾಡಿದ್ದು ಓಕೆನಾ ಅಥವಾ ಒ ಟಿ ಪಿಯಿಂದನೇ ಬಂದರೆ ಚೆನ್ನಾಗಿರ್ತಿತ್ತಾ ಅಂತ ನನಗೊಂದು ಕಮೆಂಟ್ ಮಾಡಿ. ಹಾಗೆ ಇನ್ನೊಂದು ವಿಷಯ, ಈ ಪ್ರತಿ ತಿಂಗಳು ಒಂದು ಸಾವಿರ ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಇದು ಹಾಕಿದರೆ ಒಳ್ಳೆಯದಾ ಅಥವಾ ಹಾಕದೇ ಇದ್ದರೆ ಒಳ್ಳೆಯದಾ ಅಂತ ನನಗೊಂದು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಕುಟುಂಬದವರಿಗೆ ಶೇರ್ ಮಾಡಿ. Thank you.